ಹ್ಮ್.
ನಮ್ಮ ಮಕ್ಳು ಮುಂದೆ ಹೋಗಿದ್ರು, ನಾ ಹಿಂದೆ ನಿಂತೀವಿ ತಂದೆ ಅಂಕಲಿಗ್ರಿ.
ಅಂಕಲ್ಗಿಗೆ. ಹ್ಮ್.
ನನ್ನ ಗಂಡನ ಹಿಂದಿದ್ದೇವ್ರಿ.
ಹ್ಮ್.
ಅಲ್ಲಿ ಅಗ್ನಿ ಹಚ್ಚ ಮುಂದ ಪೂಜೆ ಮಾಡೋ ಮುಂದ ಜಗಳ ಹತ್ತಿತ್ರಿ.
ಹ್ಮ್.
ಜಗಳ ಹತ್ತನ ಇವನ್ ಮ್ಯಾಗ ತಂಗಿ ಮ್ಯಾಗ ಹಿಂಗ್ ಬೈದಾನ.
ಹ್ಮ್.
ಬೇನ ನಮ್ಮ ಹುಡುಗಿನ ಹಿಂಗ್ ನುಗ್ಸ್ಯಾನ.
ಹ್ಮ್.
ನುಗ್ಸನ ಹಾಕಿ ಹಿಂಗ್ ಹೊಡೆದು ಅಂಗಿ ಅಂಗಿ ಪ್ಯಾಂಟ್ ಎಲ್ಲ ಹರ್ದಾರ.
ಹ್ಮ್.
ಹೌದನ ಯಾರು ಕಿರ್ಲಾಕ್ ಬಿಡಿ, ಇವ್ರ ಬರಂಗಿಲ್ಲ, ನಾವು ಹೋಗ್ತೀವಿ, ನಾವು ಜಾತ್ರೆ ಮಾಡ್ತೀವಿ, ತಯಾರಾಗಿದ್ದೇವ್ರಿ.
ಹ್ಮ್.
ಅವ್ರೆಲ್ಲಾರು ತಯಾರು ಮಾಡಿ ನಿಂತಾರ್ರಿ. ಕಟ್ಟಿಗೆ ಗುಂಡಗಾಲ ಕ್ಯಾಬನ್ನ ತಗೊಂಡ್ ನಿಂತಾರ್ರಿ.
ಹ್ಮ್.
ಪಿಸ್ತೂಲ್ ಗಿಸ್ತೂಲ್ ಎಲ್ಲ ತಗೊಂಡ್ ನಿಂತಾರ್ರಿ ಅವ್ರು.
ಯಾರು?
ಇವ್ರಿಗೆ ನಿಮ್ಗೆ ಹೇಳ್ದವ್ರಿ.
ಹ್ಮ್.
ಎಲ್ಲ ತಗೊಂಡ್ ನಿಂದ ಮ್ಯಾಲ ರಾಮಣ್ಣ ರೀ.
ಹ್ಮ್.
ಆ ಪಿಸ್ತೂಲ್ ಅವನ ಹಿಂದ ನೂರ್ ಮಂದಿ ರೀ.
ಹ್ಮ್.
ನಾವ್ ಹೋಗೋರು ನಾಲ್ಕೈದು ಮಂದಿ ರೀ. ಮೂರ್ ಮಂದಿ ಅಕ್ಕ ತಂಗಿರಿ, ಮೂರ್ ಮಂದಿ ನಾಲ್ಕ್ ಮಂದಿ ಅಕ್ಕ ತಂಗಿರ, ನಾಲ್ಕ್ ಮಂದಿ ಗಂಡದವ್ರಿ.
ಹ್ಮ್.
ನಾ ಹುಡುಗರು ಬ್ಯಾಡಪ್ಪ ಜಗಳ ಸುಮ್ಮನೆ ನಿಂದ್ರಿ, ನಾವ್ ಹೋಗೋಣ ಜಾತ್ರೆಗೆ.
ಹ್ಮ್. ಇವತ್ತೇನಾಗ್ತಮ್ಮ ಇವತ್ತು?
ಇವತ್ ಹೇಳ್ತೀನಿ ಕೇಳ್ರಿ. ಅದೇ ಈ ಅವ್ರ ಏನ್ ಕೆದರ್ತೀವಿ, ಅವ್ನ ಹೊಡಿತೀವಿ, ಹೊಡೋದು ನಾವ್ ಬಿಡಲ್ಲ, ಒಬ್ಬರವ್ರು ತೆಗಿತೀವಿ.
ಹ್ಮ್. ಹ್ಮ್. ಹ್ಮ್.
ಈಗ ಹಿಂಗ ಅಲ್ಲಕತ್ಯಾರ ಅವ್ರು.
ಹ್ಮ್.
ನನ್ ಹಿಂಗ ಆತಾರಪ್ಪ, ನಾವ್ ಹೋಗ್ಬಿಡೋಣ ಜಾತ್ರೆಗೆ ನಡ್ರಿ ಮನೆಗೆ ಅಂತ ನಮ್ಮ ಹುಡುಗರು ತಯಾರ್ ಮಾಡ್ಸಿದ್ವಿ.
ಹ್ಮ್.
ತಯಾರ್ ಮಾಡನ್ರಿ. ತಯಾರಾಗಿದೆ. ಅವ್ರೆಲ್ಲಾರು ಅದು ಒಂತಿ ರೊಕ್ಕ ಗಾಯ ಮಾಡ್ತಾರ್ರಿ ಅಣ್ಣ ತಮ್ಮರು. ಎಲ್ಲ ಗಾಳ ಮಾಡಿಂದ ಎಲ್ಲಾರು ಮುಗ್ಯಾನ ಹಂಗೆ ಬಂದೇ ಬಿಟ್ರು.
ಬಂದ್ರ ಚಲೋ ಆತು.
ಆ ಜಾಲಿ ರೀ. ನಾವೆಲ್ಲ ನಮ್ಮ ಮಂದಿ ಮೂರ್ ಮಂದಿ.
ಎಷ್ಟ್ ಮಂದಿ ಗಾಯ ಆಯ್ತು ನಿಮ್ ನಿಮ್ ಪೈಕಿ? ಹೊಡೆದಾರ, ತಲಿಗಿಲಿ ಹೊಡೆದಾರ.
ತಲಿ ಹೊಡೆದಾರ, ತಲಿ ಹೊಡೆದ ಹುಡುಗಿ ಮಾತಾಡಕ್ ಬರಂಗಿಲ್ರಿ.
ಗೋಲಿ ಹೆಂಗ್ ಹೊಡೆದಿವ?
ಆ ಖಾಲಿ ಬಿದ್ದತ್ರಿ ಒಂದು ಹುಡುಗಿ ಸಣ್ಣ ಪಿಸ್ತೂಲ ಆಕಿ ನಾಯಿ ಮೇಲೆ ಹೋಗ್ಯಾಳ ಹುಡುಗಿ.
ಗೋಲಿ ಹೆಂಗ್ ಹೊಡೆದ? ಹೆಂಗ್ ಮ್ಯಾಗ ಮಾಡಿದ ಪಿಸ್ತೂಲ್? ಇವ್ ಇವ್ ಹೊಡೆದಿದ್ದ ಅಲ್ಲಿ ಹೋಗಿ ಹೊಡೆದದ.
ಹಾ, ಅದು ಹನ್ನೆರಡು ವರ್ಷದಿಂದ ಐತ್ರಿ.
ಎಷ್ಟು ವರ್ಷದ ಹುಡುಗಿ ಅದು?
ಮರಾಠ ಭಾಷೆ ಸಾಲಿ ಕಲ್ತಾಳ್ರಿ.
ನಿಮ್ ತಂಗಿ ಮಗಳ.
ಹ್ಮ್ ಸ್ಥಳ ಮ್ಯಾಗ ಹೋಗ್ಯಾಳ್ರಿ. ಜಗಳ ಹತ್ತೈತಿ ಮ್ಯಾಲ ಇಲ್ಲಿ ಖಾಲಿ ಹೊಡೆದೈತಿ, ಪಾರಾಗೈತಿ.
ಎಲ್ಲಿ ಹೊಡೆದತ್ ಗೋಲಿ? ಕಾಲಿಗೆ ಹೊಡೆದ, ಪಾರಾಗೈತೆ.
ಹಾ, ಪಾರಾಗೈತಿ. ಅದು ಅಲ್ಲಿ ಹುಡುಗಿ ನೋಡಿ ಅಲ್ಲಿ ಜಗಳ ಹತ್ತೈತಿ ಮ್ಯಾಲ ಹೋಗ್ಯಾಳ ಮರ.
ಒಟ್ಟು ಜಾತ್ರೆ ಜಾಗಳ ಹೋಗಿ ಗು- ಗುಂಡು ಹೊಡೆದ ಲೆಕ್ಕಕ್ಕಾಗ್ಯದ.
ಹಾ, ಲೆಕ್ಕಕ್ಕಾಗಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ರೀ, ನನ್ನ ಗಂಡ ಹೆಸರ
ನಿನ್ನ ಹೆಸರೇನು?
ನಿಮ್ಮ ಹೆಸರು ಹೇಳ್ರಿ.
ಫುಲಾಬಾಯಿ.
ಹಾ, ಫುಲಾಬಾಯಿ.
ಫುಲಾಬಾಯಿ.
ಅಡ್ರೆಸ್?
ಅಡ್ಡ ಹೆಸರ ಬಟ್ಟೆ.
ಓಕೆ, ಆಯ್ತು.